ಅಲ್ಲ, ನೋಡ್ಬೇಕು, ತಂದು ಹಾಕ್ಯಾರ ಒಂದು ಒಂದು ಗಂಡು ಒಂದು ಹೆಣ್ಣು ಮೂರ್ತಿಗಳು. ಪೈಸಾ ಹಾಕ್ಬಿಡೋದು.
ಓ, ಬೇಡ್ಕೋ. ತೇಜ, ವಿದ್ಯಾ ಬುದ್ಧಿ ಕೊಡಪ್ಪ ನನಗೆ. ವೆಂಕಪ್ಪ, ಮುಂದಿನ ವರ್ಷ ಕರ್ಸ್ಕೊಳಪ್ಪ.
50 20 20 ಕೊಟ್ಟಿನಿ.
ಮುಳಿಬಾಗಿಲು ಮಠಕ್ಕೆ ಬಂದೀವಿ. ಸೊ ಇಲ್ಲಿಂದ ನಾವು ಇವಾಗ ತಿರುಪತಿಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಸೊ ಅಲ್ಲಿಯ ಪುಷ್ಕರಣಿ ನೋಡ್ರಿ, ಎಷ್ಟು ಚಲೋ ಅದ. ನೋಡ್ರಿ, ಇವಾಗ ತಿರುಪತಿ ಬೆಟ್ಟ ಏರ್ಲಿಗತ್ತೀವಿ. ಅಲ್ಲಿ ಬೆಟ್ಟ ಕಾಣ್ಲಿಗತ್ತದ. ಸೊ ಏರ್ಬಿಟ್ಟು ಇನ್ನು ಮೇಲ್ಗಡೆ ಹೋಗೋದು. ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ತಿರುಪತಿಯೊಳಗಿದ್ದೀವಿ. ಸೊ ನವರಾತ್ರಿ ಬ್ರಹ್ಮೋತ್ಸವಕ್ಕೋಸ್ಕರ ಬಂದಿದ್ದೀವಿ. ಸೊ ಇಲ್ಲಿಂದ ಇವಾಗ ನಾವು ತಿರುಮಲಕ್ಕೆ ಹೋಗ್ಲಿಕತ್ತೀವಿ. ಸೊ ಅಲ್ಲಿ ಚೆಕಿಂಗ್ ಅದ, ಚೆಕಿಂಗ್ ಮಾಡಿಸ್ಕೊಂಡ್ಬಿಟ್ಟು ಹೋಗ್ತೀವಿ ನಾವು. ಸೊ ನೋಡ್ರಿ, ಇವಾಗ ಇಲ್ಲಿ ಗೋಪುರ ಕಾಣ್ಲಿಕತ್ತದ. ಇಲ್ಲಿ ಮೇಲೆ ಶಂಖ, ಚಕ್ರ ಮತ್ತು ನಾಮ ಕಾಣ್ಲಿಕತ್ತದ. ಝೂಮ್ ಮಾಡೀನಿ ನೋಡ್ರಿ, ಶಂಖ ನಾಮ. ಪ್ರತಿ ವರ್ಷನೂ ಸೊ ಅಪ್ಪ ಅಮ್ಮ ಹೋಗ್ತಾರ. ಸೊ ಈ ವರ್ಷ ದೇವ್ರು ನನ್ನೂ ಕರ್ಸ್ಕೊಂಡಾನ. ಸೊ ನಾನು, ನನ್ನ ಮಗ, ನನ್ನ ಮಗಳು, ಅಪ್ಪ, ಅಮ್ಮ, ತಮ್ಮ, ತಮ್ಮನ ಹೆಂಡತಿ ಮತ್ತು ಅಕ್ಕನ ಮಗ. ನೋಡ್ರಿ, ಇಷ್ಟು ಜನ ಇವಾಗ ನಾವು ಅಲ್ಲಿ ಮೇಲೆ ಏರ್ತೀವಿ. ಸೊ ಅಲ್ಲಿ ಚೆಕಿಂಗ್ ಅದ, ಅಲ್ಲಿ ಕಾಣಿಸ್ಲಿಕತ್ತದಲ್ಲ, ಅದು ಚೆಕ್ಕಿಂಗು. ಅಲ್ಲಿ ಎಲ್ಲ ಲಗೇಜ್ ಎಲ್ಲ ಚೆಕಿಂಗ್ ಮಾಡಿಸ್ಕೊಂಡ್ಬಿಟ್ಟು ನಾವು ಆಮೇಲೆ ಮತ್ತೆ ಮೇಲೆ ಏರ್ತೀವಿ. ಸೊ ಅಲ್ಲಿ ಹೋಗಿ ನಾನು ನಿಮ್ಗೆ ಬ್ರಹ್ಮೋತ್ಸವದ ವಾಹನಗಳನ್ನು ಮತ್ತು ತಿರುಪತಿಯೊಳಗೆ ಏನೇನು ಮಾಡಿದ್ರೆ ವಿಶೇಷ ಫಲ ಅದ ಅಂತ ಅಂದ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ. ಬರ್ರಿ ಹೋಗೋಣ. ಹರೇ ಶ್ರೀನಿವಾಸ. ನೋಡ್ರಿ, ಇವಾಗ ಈ ಕೌಂಟ್ರ್ ಏನದ, ಸೊ ಈ ಕೌಂಟರು ಚೆಕಿಂಗ್ ಕೌಂಟರು. ಸೊ ಇಲ್ಲಿ ಪ್ಲಾಸ್ಟಿಕ್ಗಳನ್ನು ತಗೊಂಡು ಹೋಗೋ ಹಾಗಿಲ್ಲ. ಈ ಗ್ರೀನ್ ಕಲರ್ ಏನು ಡಸ್ಟ್ಬಿನ್ ಕಾಣ್ಲಿಕತ್ತದ, ಸೊ ಅಲ್ಲಿ ಪ್ಲಾಸ್ಟಿಕ್ ಬಾಟಲ್ಸ್, ಕಪ್ಸ್, ಸೊ ಅವೆಲ್ಲ ಅವರು ಹಾಕ್ತಾರ. ಸೊ ಇಲ್ಲಿ ನೋಡಿ, ಈ ಗಾಡಿಗಳನ್ನ ಇವಾಗ ಏನು ಮಾಡ್ತಾರಂದ್ರೆ ಎಲ್ಲ ವೆಹಿಕಲ್ಸ್ಗಳನ್ನು ಕೂಡ ಅವರು ಚೆಕ್ ಮಾಡಿನೇನೆ ಮುಂದ್ಗಡೆ ಬಿಡೋದು. ಸೊ ಅಲ್ಲಿ ಏನು ಕೌಂಟ್ರ್ ಕಾಣ್ಲಿಕತ್ತದ, ಸೊ ಅಲ್ಲಿ ನಮ್ಮನ್ನೆಲ್ಲ ಚೆಕ್ ಮಾಡ್ತಾರ. ಸೊ ಇಲ್ಲಿಂದ ಹೋಗೋದನ್ನ ಸೊ ವೆಹಿಕಲ್ಸ್ ಎಲ್ಲ ಚೆಕ್ ಮಾಡಿ, ಗಾಡಿಗಳನ್ನೆಲ್ಲ ಚೆಕ್ ಮಾಡಿಬಿಟ್ಟು, ಆಮೇಲೆ ಲಗೇಜ್ಗಳನ್ನೆಲ್ಲ ಚೆಕ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಇಲ್ಲಿಂದ ನಮಗೆ ಮುಂದೆ ಕಳಿಸ್ತಾರೆ. ನೋಡ್ರಿ, 3-4 ಲೈನ್ಸ್ ಅವ. ಸೊ ಅಲ್ಲಿ ಎಲ್ಲ ನೋಡ್ಬೋದು ನೀವು. ಸೊ ಅಲ್ಲಿ ಎಲ್ಲಾನು ಚೆಕಿಂಗ್ ನಡೀತಾ ಅದ. ಸೊ ನಮ್ಮ ಚೆಕಿಂಗ್ ಕೌಂಟರ್ ಇದು. ಸೊ ಆ ಕಡೆನೂ ಕೂಡ ಚೆಕಿಂಗ್ ನಡೀತಾ ಅದ. ಬರ್ರಿ, ಇವಾಗ ಲಗೇಜ್ಗಳನ್ನ ಇಳಿಸ್ಕೊಂಡು ಚೆಕಿಂಗಿಗೆ ಹೋಗೋಣ.
ಮುಂದೆ ಹೋಗಿ ಲೆಫ್ಟಿಗೆ ಹೋಗ್ಬೋದು ನೋಡು.
ವೆಂಕಪ್ಪದ ಲೈಟ್ ಹಾಕತ್ತಾರ. ಇವೆಲ್ಲ ಊಟದ ಇದು ಅಲ್ಲನ್ರಿ?
ಅಲ್ಲ, ಉಳ್ಕೊಳ್ಳೋದು ದೂರ.
ಲಾಜ್ ಪಾಠ ಚಲತಲ್ಲ 24ಕ್ಕದ ಆಚಾರ್ಯ ಇವತ್ತು ಬಂದ್ಬಿಟ್ರಲ್ಲ ಅಂತಾರ.
ಸೀದಾ.
ಅಪ್ಪಿ, ಮಠದ ಮುಂದೆ ಒಂದು ಬಸ್ ಸ್ಟ್ಯಾಂಡ್ ಬರ್ತಾರಪ್ಪಿ.
ಅದು ಬೇರೆ.
ಅಲ್ಲ, ಅಲ್ಲಿ ಅವ ಹೋಗ್ತಾನೆ, ಈ ಕಡೆ ಹಿಂಗೆ.
ರಾಮ್ ಬಗೀಚ ಬಸ್ ಸ್ಟ್ಯಾಂಡಿಗೆ ಹೋದ ನಾವು. ಅಲ್ಲಿ ಲೆಫ್ಟಿಗೆ ಹೋಗ್ಬೇಕು.